ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಈ ಕಡೆ ಸಾಧನ, ಆ ಕಡೆ ಕಾತ್ಯಾಯಿನಿ ಇಬ್ಬರ ಆಟ ಶುರುವಾಗ್ತದೆ. ಆದರೆ ಇಲ್ಲಿ ಸುಮನಾನೇ ಎಲ್ಲದಕ್ಕೂ ಕೂಡ ಬಲಿಯಾಗಬೇಕಾಗತ್ತೆ. ಏನಾಗುತ್ತೆ, ಸುಮನ ತಗೊಳ್ಳೋ ಸ್ಟೆಪ್ಸ್ ಏನಾಗಿರುತ್ತೆ? ಮಗು ಕಾಣೆಯಾಗಿದೆ ಹೇಗೆ? ಈ ಕಡೆ ರಾಜೇಶನ್ ಸಾವಿಗೆ ಕಾರಣ ಆದ ಸಾಧನನ ಬಿಟ್ಟಿದ್ರಿಂದಾಗಿ ಇಲ್ಲಿ ವಿಜಯಮ್ಮ ಸುಮನ ಕಡೆ ತಿರುಗಿ ಬೀಳ್ತಾರ? ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಮತ್ತು ಮಗಳು ಇಬ್ಬರು ಕೂಡ ಬೇರೆದೇ ರೀತಿ ಪ್ಲಾನ್ ಮಾಡಿದ್ದಾರೆ. ಇಲ್ಲಿ ಸುಭಾಷ್ನ ಮದುವೆ ಆಗೋದ್ರ ಮುಖಾಂತರ ಆ ಮನೆಗೆ ಎಂಟ್ರಿ ಕೊಟ್ಟು ಆ ಮನೇಲಿ ಪ್ರತಿದಿನ ಕೂಡ ಸಾಯಬೇಕು, ಆ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ತಮ್ಮ ಅಕ್ಕ ಮಗಳ ಸಾವಿಗೆ ಒಂದು ನ್ಯಾಯ ಸಲ್ಲಿಸಬೇಕು ಅಂದರೆ ಅವರು ಪ್ರತಿದಿನ ಪ್ರತಿ ಕ್ಷಣ ಸಾಯಬೇಕು, ಅದನ್ನೆಲ್ಲ ಮಾಡಬೇಕು ಅಂದರೆ ಸುಭಾಷ್ನ ಮದುವೆ ಆಗಬೇಕು ಅನ್ನೋ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಸುಭಾಷ್ ರಾಜನ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಆದರೆ ಸುಭಾಷ್ ಮತ್ತು ರಾಜಿ ಪ್ರೀತಿ ಮಾಡ್ತಿದ್ದಾರೆ ಅಂತಕ್ಕಂಥ ವಿಷಯ ಮನೇಲಿ ಸಾಧನ ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಆದರೆ ಸಾಧನಾಗೆ ಗೊತ್ತಿದೆ ಅಂತ ಸುಭಾಷ್ ಮತ್ತು ರಾಜಿಗೆ ಗೊತ್ತಿಲ್ಲ. ಆದರೆ ಸಾಧನ ಈ ಒಂದು ವಿಷಯನ ಯಾವುದಾದ್ರೂ ಒಂದು ಸಮಯ ಬಂದಾಗ ಯೂಸ್ ಮಾಡ್ಕೋಬೇಕು ಅಂತಾನೆ ಸುಮ್ಮನಿದ್ದಾರೆ. ಆದರೆ ಇಲ್ಲಿ ಸುಭಾಷ್ ಮತ್ತು ರಾಜಿ ಸುಮ್ಮನೆ ಖಂಡಿತ ನಮಗೆ ಸಹಾಯ ಮಾಡ್ತಾಳೆ, ನಮ್ಮ ಮದುವೆಗೆ ಖಂಡಿತ ನಮ್ಮ ಜೊತೆ ನಿಲ್ತಾರೆ ಅಂತ ಅನ್ಕೊಂಡಿದ್ದಾರೆ. ಆದರೆ ಸುಮ್ಮನೆ ಇಲ್ಲಿ ಖಂಡಿತ ನಿಲ್ಲೋದು ಶತಸಿದ್ಧವಾಗಿ ಇಲ್ಲ ಅಂತ ಹೇಳ್ಬೋದು. Because Katyayani ಮತ್ತು ಮಾವನ ಒಂದ್ ಮಾಡಬೇಕು ಅಂತ ಅನ್ಕೊಂಡಿರೋ ಅವಳು ಸುಭಾಷ್ ಮದುವೆ ಆಗೋದ್ರ ಮುಖಾಂತರ ಕಾತ್ಯಾಯಿನಿ ಮತ್ತು ಅಣ್ಣನ ಸಂಬಂಧ ಸರಿ ಹೋಗುತ್ತೆ ಅಂದರೆ ಖಂಡಿತ ಒಂದು ಸಂಬಂಧನ ಸರಿ ಮಾಡೋದಕ್ಕೆ ಇಷ್ಟಪಡ್ತಾಳೆ ಹೊರತು ಅದನ್ನು ಹೊರತಾಗಿ ತನ್ನ ತಂಗಿನ ಜೊತೆಗೆ ಸುಭಾಷ್ ಮದುವೆ ಮಾಡೋದಕ್ಕೆ ಖಂಡಿತ ಇಷ್ಟಪಡುವುದಿಲ್ಲ. ಆದರೆ ಇದೇ ಒಂದು ವಿಷಯನ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ ಸಾಧನ ಸುಭಾಷ್ ಮತ್ತು ರಾಜುನ ಮದುವೆ ಮಾಡಿಸೋದ್ರ ಮುಖಾಂತರ ಅಕ್ಕ ತಂಗಿರ ನಡುವೆ ಬೆರಗ್ತರೂ ಸಾಧ್ಯತೆ ಇದೆ. ಆದರೆ ಅದಕ್ಕೆ ಅದಕ್ಕೆ ಅಂತ ಹೇಳು ಸುಭಾಷ್ ಮದುವೆ ಆಗ್ತಾನ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಇದು ಎಲ್ಲದರ ನಡುವೆ ಈ ಕಡೆ ಧೃತಿ ಬರ್ಡೇ ಸೆಲೆಬ್ರೇಷನ್ ಇದೆ. ಎಲ್ಲರೂ ಕೂಡ ಬರ್ಡೇಗೋಸ್ಕರ ಸ್ಪೆಷಲ್ ಗೆಸ್ಟ್ ಕೂಡ ಸೀತಾವಲ್ಲಭದ ಖ್ಯಾತಿಯ ಹೀರೋಯಿನ್ ಕೂಡ ಬಂದಿದ್ದಾರೆ. ಈ ಕಡೆ ಜೊತೆಗೆ ಚಿಟ್ಟೆ ಜಾಗಕ್ಕೆ ಮತ್ತೊಬ್ಬರ ಆಗಮನ ಆಗಿದೆ. Because ಚಿಟ್ಟೆ ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಆ ಒಂದು ಕಾರಣದಿಂದಾಗಿ ಅಲ್ಲಿವರೆಗೂ ಇವ್ರನ್ನ ಕೆಲಸಕ್ಕೆ ಇಟ್ಕೋಬೇಕು ಅಂತ ಅನ್ಕೊಂತಿದ್ದಾರೆ. ನಂತರ ಈ ಕಡೆ ಒಂದು ಸೆಲೆಬ್ರೇಷನಲ್ಲಿ ಎಲ್ಲರೂ ಕೂಡ ಮುಳುಗಿದ್ದಾರೆ. ತಂದೆ ತಾಯಿ ಬಗ್ಗೆ, ಮಗಳು ಮತ್ತು ಅಮ್ಮನ ಬಾಂಧವ್ಯದ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ತಾರೆ. ಆದರೆ ಈ ಕಡೆ ವಿಜಯಮ್ಮ ಫೈನಲಿ ಸಾಧನಾಗೆ ಡಿಕ್ಕಿ ಹೊಡೆದು ಬಿಡ್ತಾರೆ. Because ಆ ಸುಮನಾನ ಕೇಳಬೇಕು, ಯಾಕೆ ನನ್ನ ಮಗನ ಜೈಲ್ಗೆ ಹಾಕ್ಸಿ ರಾಜೇಶನ್ ಸಾವಿಗೆ ನಿಜವಾಗ್ಲಿ ಕಾರಣ ಆದ ಸಾಧನನ ಬಿಟ್ಬಿಟ್ಲು ಸುಮನ, ಮೋಸ ಮಾಡಿಬಿಟ್ಲು ನನಗೆ ಅಂತ ಅಂದ್ಕೊಂಡು ಕೇಳಬೇಕು ಅಂತ ಬರ್ಡೇಗೆ ಬಂದಿದ್ದಾರೆ. ಆದರೆ ಡ್ಯಾಶ್ ಹೊಡಿತದಾಗೆ ವಿಜಯಮ್ಮ ಸಾಧನ ಕೈಗೆ ಸಿಕ್ಬಿಡ್ತಾರೆ. ನಂತರ ಸಾಧನ ಮತ್ತು ಅವ್ರ ಗಂಡ ಜೈ ಇಬ್ಬರು ಕೂಡ ಸೇರಿಕೊಂಡು ವಿಜಯಮ್ಮನ ಲಾಕ್ ಮಾಡ್ತಾರೆ. ಲಾಕ್ ಮಾಡಿ, ನೋಡು ನೀನು ಏನು ಅನ್ಕೊಂಡೆ, ಆದರೆ ಏನಾಯಿತು, ನೀನೇನೋ ಪ್ರೂಫ್ ಕೊಟ್ಟೆ, ಆದರೆ ಸುಮನ ನಿನ್ನ ಮಗನ ಒಳಗೆ ಹಾಕ್ಸಿದ್ಲು, ನೀನು ಸತ್ಯ ಹೇಳ್ತೀನಿ ನ್ಯಾಯದ ಪರ ನಿಲ್ತೀನಿ ಅಂತ ನಿನ್ನ ಮಗನ ಜೀವನ ಹಾಳು ಮಾಡಿದೆ. ಆದರೆ ನಾನೇನಾದೆ, ಹೊರಗಡೆ ಇದ್ದೀನಿ, ಸಾಯಿಸ್ದಿದ್ದು ನಾನೇ ಹೊರಗಡೆ ಇದ್ದೀನಿ, ಬಟ್ ಡೀಲ್ ತಗೊಂಡಿದ್ದ ನೀವು ಒಳಗಡೆ ಸೇರ್ಕೊಂಡಿದ್ದ, ನೀನು ನಿನ್ನ ಮಗನ ಜೀವನನೇ ಹಾಳು ಮಾಡಿದ್ಯಾ. ಸುಮನ ತನಗೋಸ್ಕರ ಸ್ವಾರ್ಥಿಯಾಗಿ ಯೋಚನೆ ಮಾಡಿದ್ಲು. ತನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ನನ್ನ ಕಾಲು ಇಟ್ಕೊಂಡು ಕೇಳ್ಕೊಂಡ್ಲು. ಹೀಗೋ ಪ್ರೂಫನ್ನ ಏನೇ ಮಾಡಿದ್ರು ಕೂಡ ನೀನೇನು ಮಾಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ನಾಶ ಮಾಡೋದು ನನಗೆ ಗೊತ್ತು ಅಂತ ಹೇಳಿದ ತಕ್ಷಣ ಆಮೇಲೆ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಎಲ್ಲವನ್ನ ಯೋಚನೆ ಮಾಡಿ ನನಗೆ ಬಡತನದ ಬೇಗೆಯಲ್ಲಿ ಬೆಂದು ಸಾಕಾಗ್ಬಿಟ್ಟಿದೆ, ದಯವಿಟ್ಟು ಅಕ್ಕ ನಮ್ಮ ಮನೆಯಿಂದ ಆಚೆ ಕಳಿಸ್ಬೇಡಿ, ನಾನು ನನ್ನ ಪಾಡಿಗೆ ನಾನು ಇತ್ಕೊಂಡ್ಬಿಡ್ತೀನಿ, ನಿಮ್ಮನ್ನ ಬಿಟ್ಬಿಡ್ತೀನಿ ವಿಶ್ವದಲ್ಲಿ ಅಂತ ಕಾಲು ಇಟ್ಕೊಂಡು ಕೇಳ್ಕೊಂಡ್ಲು ಗೊತ್ತಾ. ನೀನೇ ಹಳ್ಳಕ್ಕೆ ಬಿದ್ದಿದ್ದು ಅವಳನ್ನ ನಂಬಿ ಅಂತೆಲ್ಲ ಮಾತಾಡ್ಬಿಡ್ತಾರೆ. ನಂತರ ಈ ಕಡೆ ಯಾವುದೇ ಕಾರಣಕ್ಕೂ ವಿಜಯಮ್ಮ ನಿನ್ನ ಮತ್ತು ಅವಳನ್ನ ಇಬ್ಬರನ್ನ ಕೂಡ ಉಳಿಸೋದಿಲ್ಲ, ನನ್ನ ಮಗನ್ನ ಜೈಲಿಗೆ ಕಳ್ಸಿದ್ರಿ ಅಲ್ವಾ, ನನಗೆ ಮೋಸ ಮಾಡಿದ್ರಿ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನ ಹುಡುಗರನ್ನ ಕರೆದು ಬಂದು ಇಲ್ಲಿ ಒಂದು ಲೇಡಿ ಇದ್ದಾಳೆ, ಅವಳನ್ನ ಕರ್ಕೊಂಡು ಹೋಗಿ ಸಾಯಿಸ್ಬಿಡಿ ಅಂತ ಹೇಳ್ತಾರೆ. ನಂತರ ರೌಡಿಗಳು ಬರ್ತಾರೆ, ವಿಜಯಮ್ಮನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವಿಜಯಮ್ಮ ಅವರಿಂದ ತಪ್ಪಿಸ್ಕೊಂಡು ಓಡ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಧೃತಿ ಪುಟ್ಟ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸಾಧನ ಅಂತೂ ಫುಲ್ ಪ್ಯಾನಿಕ್ ಆಗ್ತಾಳೆ. ಸುಮ್ಮನ ಕೂಡ ಹುಡ್ಕೊಂಡು ಹೋಗಿದ್ದಾಳೆ. ಬಟ್ ಜನಗಳಿಗೆಲ್ಲ ಎಲ್ಲೋ ಆಟ ಆಡೋಕೆ ಹೋಗಿದೆ ಮಗು, ಹೆದರಿಸ್ತದೆ ಅಂತ ಹೇಳ್ತಾರೆ. ನಂತರ ಧೃತಿ ಬುಟ್ಟೆನ ಯಾರು ಬೆಲೂನ್ನ ತೋರಿಸಿ ಕರ್ಕೊಂಡು ಹೋದ್ರು ಅನ್ನೋದು ಸುಮ್ಮನಾಗೆ ಗೊತ್ತಾಗುತ್ತೆ. ಖಂಡಿತವಾಗಿ ಹೋಗಿ ಹುಡುಕ್ತಿದ್ದಾಳೆ. ಸಾಧನ ಅಂತೂ ತನ್ನ ಮಗಳು ಕಾಣಿಸ್ತಿಲ್ಲ ಅಂತ ಪ್ಯಾನಿಕ್ ಆಗಿದ್ರೆ ವಿಜಯಮ್ಮನಿಂದ ರೌಡಿಗಳು ಬಿದ್ದಿದ್ದಾರೆ. ಸೀತಾವಲ್ಲಭದ ಖ್ಯಾತಿಯ ಹೀರೋಯಿನ್ ಬಂದಿದ್ದೆ ವಿಜಯಮ್ಮನ ಕಾಪಾಡ್ತಾರೆ. ರೌಡಿಗಳನ್ನ ಚೆನ್ನಾಗಿ ಹೊಡೆದು ಬಡ್ದು ಓಡಿಸ್ತಾರೆ. ನಂತರ ಈ ಕಡೆ ವಿಜಯಮ್ಮಂಗೆ ಏನಾಯ್ತು ಅಂದಾಗ ಈ ರೀತಿ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ರು ಎಲ್ಲ ವಿಷಯನ ಹೇಳ್ತಾರೆ. ಅದ್ರ ನಡುವೆ ಈ ಕಡೆ ಸಾಧನ ಮತ್ತೆ ಸುಮನ ಭೇಟಿ ಆಗಿದೆ. ಈ ಕಡೆ ಮಗು ಸಿಕ್ಕಿದೆ. ಸಾಧನ ಸುಮನಾಗೆ ಇನ್ನು ಮುಂದೆ ನನ್ನ ವಿಷಯಕ್ಕೆ ಬಂದ್ರೆ, ತಂಟೆಗೆ ಬಂದ್ರೆ ಖಂಡಿತ ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳಿ ಅವಾಜ್ ಹಾಕ್ತಿದ್ದಾರೆ. ಜೊತೆಗೆ ರಾಜೇಶನ್ ತಲೆ ತೆಗ್ದಿದ್ದೀನಿ, ಇನ್ನು ಮುಂದೆ ನಿನ್ನ ತಲೆ ತೆಗೆಯೋದು ಏನು ಹೆಚ್ಚುಗಾರಿಕೆ ಅಲ್ಲ ಅಂತ ಹೇಳಿ ಬೆದರಿಕೆ ಹಾಕ್ತಿದ್ರೆ ಅಷ್ಟರಲ್ಲಿ ಸೀತಾವಲ್ಲಭದ ಖ್ಯಾತಿಯ ಹೀರೋಯಿನ್ ಹಾಗೆ ಮಂಗಳಮ್ಮ ಇಬ್ರು ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಂತರ ಈ ಕಡೆ ರಾಜೇಶನ್ ತಲೆ ತೆಗ್ದಿದ್ದಾಯ್ತು, ಇನ್ನೂ ಕೂಡ ನೀನು ಆಟ ಕೂಟ ನಿಲ್ಸಿಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಸೀತಾವಲ್ಲಭ ಖ್ಯಾತಿಯ ಹೀರೋಯಿನ್ ಅಂತೂ ಸಾಧನ, ನೀನು ಇಷ್ಟು ಕೆಟ್ಟವಳು, ಈ ರೀತಿ ನಡ್ಕೋತೀಯ, ಇಂಥದ್ದೆಲ್ಲ ಕೊಲೆ ಎಲ್ಲ ಮಾಡ್ತೀಯ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ದೊಡ್ಡಪ್ಪನ ಮನೇಲಿ ಇಂಥ ಸೊಸೆನ ನಂಗೆ ತುಂಬಾನೇ ಆಶ್ಚರ್ಯ ಆಗ್ತದೆ. ಈ ವಿಷಯ ದೊಡ್ಡಪ್ಪಂಗೆ ಗೊತ್ತಾದ್ರೆ ನಿನ್ನ ಸ್ಥಿತಿ ಏನಾಗುತ್ತೆ ಗೊತ್ತಾ? ಎಂಥ ಕೆಲಸ ಮಾಡ್ತಿದ್ಯಾ ನೀನು, ಇಂಥ ಮಹಾನ್ ಕೆಲಸನ? ಹಾಗಿದ್ರೆ ಸುಮನನ್ ತಮ್ಮನ್ ಕೊಂದಿದ್ದು ನೀನ, ಕೊಂದಿದ್ದು ಕೊಂದು ಈ ರೀತಿ ಎಲ್ಲ ನಡ್ಕೋತಿದ್ಯಾ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಸಾಧನ ಕೇಕೆ ಹಾಕೊಂಡು ನಗ್ತಿದ್ದಾಳೆ. ನನ್ನ ಮುಖ ಇನ್ನೂ ಕೂಡ ಇದೆ, ನಿಮಗೆಲ್ಲ ಗೊತ್ತಾಗಿರೋದು ಇಷ್ಟೇ ಅಂತ. ನೋಡು, ಮತ್ತೆ ಹೇಳ್ತಿದ್ದೇನೆ ಸುಮನ, ಇನ್ನು ಮುಂದೆ ನನ್ನ ವಿಷಯಕ್ಕೆ ಬರಬೇಡ, ವಿಷಯಕ್ಕೆ ಬಂದರೆ ಏನಾಗುತ್ತೆ ಅಂತ ಗೊತ್ತದೆ ಅಲ್ವಾ ಅಂತ ಹೇಳ್ತಿದ್ರೆ, ನಿಂದು ನಂದು ಲೆಕ್ಕಾಚಾರ ತುಂಬ ಇದೆ ಸಾಧನ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾರೂ ನನ್ನ ತಡೆಯೋಕ್ಕಾಗೋದಿಲ್ಲ. ಅವತ್ತೇ ಹೇಳಿದ್ದೇನಲ್ವ, ಇನ್ನು ಮುಂದೆ ನಿನ್ನ ಕೆಟ್ಟ ದಿನಗಳು ಶುರುವಾಯಿತು ಅಂತ. ಆ ದಿನಗಳಿಗೆ ಇನ್ನು ಬುದ್ಧಿ ಕಲಿಸೋದಷ್ಟೇ ಬಾಕಿ ಇರೋದು. ನಿನ್ನ ಕೆಟ್ಟ ದಿನಗಳು ಶುರುವಾಗಿ ನೀನು ಏನು ಅನ್ನೋದನ್ನ ರಿವೀಲ್ ಮಾಡಿ ಮಾಡ್ತೀನಿ ಅಂತ ಹೇಳಿ ಸಾಧನ ಕೆನ್ನೆಗೆ ಬಾರಿಸೇ ಬಿಡ್ತಾಳೆ ಸುಮ್ಮನೆ. ಫೈನಲಿ ಇಲ್ಲಿ ಎಲ್ಲರ ಮುಂದೆ ಸಾಧನೆಗೆ ಅವಮಾನ ಆಗ್ತದೆ. ಫೈನಲಿ ಇಬ್ಬರ ನಡುವೆ ಜಟಾಪಟಿ ಶುರು ಆಗ್ತದೆ. ಇಬ್ಬರ ನಡುವೆ ಕಾಳಗಕ್ಕೆ ವೇದಿಕೆ ಕೂಡ ಸಿದ್ಧವಾಗ್ತದೆ. ಹಾಗಾದ್ರೆ ಇಲ್ಲಿ ಸುಮನ ಮಂಗ್ ವಿಜಯಮ್ಮಂಗೆ ಯಾಕೆ ತಾನು ಆ ರೀತಿ ಮಾಡಿದೆ ಅನ್ನೋದನ್ನು ಅರ್ಥ ಮಾಡಿಸ್ತಾರ. ಈ ಕಡೆ ಬಂದಿರೋ ಗೆಸ್ಟನ್ನ ಯಾವುದೇ ಕಾರಣಕ್ಕೂ ಈ ವಿಷಯ ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತ ಸುಮನಾನೇ ತಡೀತಾಳ. ಸಾಧನ ಮುಖವಾಡನ ಕಳ್ಸಿಡ್ತೀನಿ ಅಂತ ಹೋದಂಥ ಆಕೆ ನಿಜವಾಗ್ಲೂ ಸಾಧನ ಮುಖವಾಡನ ಮನೆಯವ್ರು ಬಂದೆ ಗೆಸ್ಟು ಕಳ್ಸಿಡ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.